ಇವಾಗ ಮೊದಲು ಉಳ್ಳೆನ ಮಾಡ್ಕೊಳ್ಳಿ. ನಂತರ ಒಂದು ಮಣಿಯಲ್ಲಿ ಹಾಳೆನ ಇಟ್ಟು ಅದನ್ನ ಈ ಟೈಪ್ ಪುಷ್ ಮಾಡಿ. ಮಧ್ಯಭಾಗದಲ್ಲಿ ಹೂರಣವನ್ನು ಉಂಡೆ ಟೈಪ್ ಮಾಡಿಕೊಂಡು ಮಧ್ಯದಲ್ಲಿ ಇಡಿ. ಸುತ್ತಲೂ ಸ್ವಲ್ಪ ಕೈಗೆ ಎಣ್ಣೆನ ಹತ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಎಣ್ಣೆನ ಅಂಟ್ಕೊಂಡು ತಟ್ಟಿ ಮೇಲೆ ಒಂದು ಕವರನ್ನು ಹಾಕಿ ಅದೇ ಟೈಪ್ ಹಾಳೆಯನ್ನು ಹಾಕಿ ಚೆನ್ನಾಗಿ ದುಂಡಾಗಿ ತಟ್ಕೊಳ್ಳಿ. ಇವಾಗ ನೋಡಿ, ಇದು ಹಾಕಿದ್ವಲ್ಲ ಅದು ಬೆಂದಿದೆ. ಅದನ್ನು ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ. ಇವಾಗ ಬೆಂದಿದೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳಿ. ಮತ್ತು ಮೇಲೆ ಒಂದು ಹಾಳೆಯನ್ನು ಹಾಕಿ ಈ ಟೈಪ್ ತಟ್ಕೊಳ್ಳಿ. ಇವಾಗ ಹಾಳೆಯಿಂದ ತಗೊಂಡು ಹಂಚು ಕೈಲಿದೆ ಅದಕ್ಕೆ ಹಾಕಿ. ನೋಡಿ ಫ್ರೆಂಡ್ಸ್, ಈಗ ತಿರುವಿ ಹಾಕ್ಕೊಂಡಿದೆ, ಫೋಲ್ಡ್ ಮಾಡ್ಕೊಂಡಿದೆ. ಇವಾಗ ಫೋಲ್ಡ್ ಮಾಡಿಕೊಂಡು ಒಂದು ಪ್ಲೇಟ್ ತೆಗೆದುಕೊಳ್ತಾ ಇದೆ. ನೋಡಿ ಫ್ರೆಂಡ್ಸ್, ಹೋಳಿಗೆ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಮತ್ತೊಂದು ಈ ಟೈಪ್ ಮಾಡ್ಕೊಂಡಿದೆ. ಇವಾಗ ಹಾಳೆನ ತಕ್ಕೊಂಡು ಇದಕ್ಕೆ ಹಾಕಿ.
ನೋಡಿ ಫ್ರೆಂಡ್ಸ್, ಇವಾಗ ಬಬಲ್ಸ್ ಬಂದಿದೆ. ಈಗ ತಿರುವಿ ಹಾಕ್ಕೊಳ್ಳಿ. ಈಗ ಮತ್ತೊಂದು ಸರಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಮತ್ತೊಂದು ಹೋಳಿಗೆಯನ್ನು ಹಾಕಿ. ಈಗ ಮತ್ತೆ ಹಾಳೆನ ಇಟ್ಟು ಉಳ್ಳೆನ ಮಾಡ್ಕೊಳ್ಳಿ. ಉಳ್ಳೆನ ಮಾಡಿಕೊಂಡು ಮತ್ತೆ ಈಗ ಫೋಲ್ಡ್ ಮಾಡಿಕೊಂಡು ಹೂರಣವನ್ನು ಇಟ್ಕೊಳ್ಳಿ. ಮತ್ತು ಫೋಲ್ಡ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಾಕ್ಕೊಂಡು ಈ ಟೈಪ್ ತಟ್ಕೊಂಡು ಮೇಲೆ ಒಂದು ಕವರ್ನ ಹಾಕಿ ಚೆನ್ನಾಗಿ ತಟ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಹೋಳಿಗೆ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಹೋಳಿಗೆ ರೆಡಿ ಆದವು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.